ಮಾಜಿ ಶಾಸಕ ಬಿ Nanjamari ಕನ್ಸರ್ವೆನ್ಸಿ ಜಾಗ ಒತ್ತುವರಿ ಒತ್ತುವರಿ ಬಗ್ಗೆ ಪ್ರಶ್ನಿಸಿದ ನಗರಸಭಾ ಆಯುಕ್ತರಿಗೆ ಧಮಕಿ ಹಾಕಲಾಗಿದೆ. ಮಾಜಿ ಶಾಸಕ, ಮಾಜಿ ನಗರಸಭಾಧ್ಯಕ್ಷ ಕಾನೂನು ಉಲ್ಲಂಘನೆ ಮಾಡಿದ್ದಾರೆ. ತುಮಕೂರು ಜಿಲ್ಲೆ ತಿಪಟೂರಿನಲ್ಲಿ ರಾತ್ರೋರಾತ್ರಿ ಶೆಡ್ ನಿರ್ಮಾಣವನ್ನು ಮಾಡಲಾಗಿದೆ. ನಗರಸಭಾ ಆಯುಕ್ತ ವಿಶ್ವೇಶ್ವರ ಅಶ್ಲೀಲ ಪದವನ್ನ ಇವ್ರ ಮೇಲೆ ಬಳಕೆ ಮಾಡಲಾಗಿದೆ ಅನ್ನುವಂಥದ್ದು ಕೂಡ ಗೊತ್ತಾಗಿದೆ. ನಗರಸಭಾ ಆಯುಕ್ತ ವಿಶ್ವೇಶ್ವರ ಅವರಿಗೆ ಅಶ್ಲೀಲ ಪದವನ್ನ ಬಳಕೆ ಮಾಡಿದ್ದಾರೆ. ನಗರಸಭೆ ಮಾಜಿ ಅಧ್ಯಕ್ಷ ರಾಮ್ ಮೋಹನ್ ಅವರು ಅನುಚಿತವಾಗಿ ವರ್ತನೆಯನ್ನ ಮಾಡಿದ್ದಾರೆ, ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿದ್ದಾರೆ ಎನ್ನುವಂಥ ಆರೋಪ ಇಲ್ಲಿ ಕೇಳಿ ಬರ್ತಾ ಇದೆ. ಜನಪ್ರತಿನಿಧಿಗಳ ವರ್ತನೆಗೆ ಸಾರ್ವಜನಿಕರು ಟೀಕೆಯನ್ನ ಮಾಡಿದ್ದಾರೆ, ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಶೆಡ್ ನಿರ್ಮಾಣ ತಡೆಯೋಕೆ ಬಂದಂಥ ಆಯುಕ್ತರಿಗೆ ಅಶ್ಲೀಲ ಪದವನ್ನು ಬಳಕೆ ಮಾಡಿದ್ದಾರೆ. ಒಂದು ಕಡೆಯಲ್ಲಿ ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿದ್ದಾರೆ ಎನ್ನುವಂಥದ್ದಾಗಿ ಗೊತ್ತಾಗ್ತಾ ಇದೆ. ನನಗೆ ಎಪ್ಪತ್ತು ವರ್ಷ ಎಲ್ಲ ಅನುಭವವಿದೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಶೆಡ್ ನಿರ್ಮಾಣ ಮಾಡ್ತೇನೆ,
ಎಲ್ಲಿದೆ ಸರ್? ಏನ್ ಸಿಮೆಂಟ್ ಕಾಲಮ್ ಕಟ್ಟಿದೀವ ನಾವು?
ಎಲ್ಲರೂ ಕೇಳ್ರಿ, ಎಲ್ಲರೂ
ನೀವು ಇಲ್ಲಿಂದ ಹೋದ್ಮೇಲೆ ಇನ್ನೂ ಮೂರು ಗಂಟೆಯಲ್ಲಿ ಶೆಡ್ ಮಾಡಿಸ್ತೇನೆ,
ಕೊಡ್ತೀನಿ, ನಾಳೆ ಕೆಲವು ಕೆಲಸ ಡ್ರೈವ್ ಮಾಡ್ತೀವಿ
ನೋಟಿಸ್ ಕೊಟ್ಟಾಗ
ಈ ರೀತಿಯಾಗಿ ಅವಾಜ್ ಹಾಕಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಸರ್ ಅಣ್ಣ, ಎಲ್ಲರೂ ತೆಗೆದು ನಾವು ತೆಕೋಣ ಬಿಡೋಣ, ಊರಿಗಾಗಿ ನಮಗಾಗತ್ತೆ.
ಎಲ್ಲರೂ ತೆಗಿಸ್ರಿ, ಆಮೇಲೆ ನೋಡೋಣ.
ಸರ್. ಈಗ ಅದು ಕಟ್ಟೋದ್ರಲ್ಲಿ ಏನಿದೆ ಸರ್? ತಾವು ಏನು ಹೇಳೋದು
ನಾವು ನಮಗೆ ಬೇಕಾಗೆ ಕಟ್ಟೋದು
ಸರ್? ಈಗ ಕನ್ಸರ್ವೆನ್ಸಿಯಲ್ಲಿ ಬಂದಿದೆ ಸರ್.
ನೋಡ್ರಿ. ಒಂದು ಪಾಯಿಂಟ್ ಹೇಳ್ತೀನಿ ನೋಡ್ರಿ, ನೀವು ಯಾರ ಬೇಕಾದ ಸುಳೆ ಮಕ್ಳು ಹೇಳ್ದಲ್ಲ ಇಷ್ಟೊತ್ತೆ ಬರೋಕ್ಕೆ ನೀವು ಇಲ್ಲ ಬರಲ್ಲ.
ಸರ್ ಇಲ್ಲ
ನೀವು ಯಾವ ಸುಳೆ ಮಕ್ಳು ಹೇಳೋರು ಅದಕ್ಕೆ ಬಂದಿರ ಅಷ್ಟೇ ಹೇಳೋದು ನೋಡ್ರಿ.
ಈಗ ನಾನು ಸರ್ ನಮಗೆ ನಾನು
ನನಗೆ ಎಪ್ಪತ್ತೈದು ವರ್ಷ, ಎಲ್ಲದನ್ನು ಮುಗಿಸ್ಕುಂತ್ರ ಈಗ ಯಾವ್ದು ನೋಡಿಲ್ಲ ಅಂತ ತಿಳ್ಕೊಬೇಡ್ರಿ.
ಸರ್ ಅದ್ರ ಬಗ್ಗೆ
ವೇದ್ರ ಅಂತ ಹೇಳೋನೆ ಬಂದಿದ್ದೀರ ನೀವು.
ಅದಕ್ಕೂ ನಮ್ಗೆ ರೆಸ್ಪೆಕ್ಟ್ ಇದೆ ಸರ್, ಅದ್ರ ಬಗ್ಗೆ ನಾನು ಹೇಳ್ತಿಲ್ಲ.
ಆಯ್ತಾ?
ನಾನು ಹೇಳ್ತಿರೋದು ಮುಂಜಾನೆ ಬನ್ನಿ, ತಮ್ಗೆ ತೋರಿಸ್ತೀನಿ ಸರ್.
ಇಲ್ಲ ಇಲ್ಲ, ಆಯ್ತಾ?
ಅದು ತಾವು ಅವರು ಬರಲಿ, ನಾವು ನಿಲ್ಸೋಣ ಸರ್. ಇಲ್ಲಿ ಕೆಲಸ ನಿಲ್ಸಿ ಮುಂಜಾನೆ ಬಂದು ಮುಂಜಾನೆ ಸ್ಟಾರ್ಟ್
ಅಣ್ಣ, ನೋಟಿಸ್ ಜಾರಿ ಮಾಡಿದ್ರೆ ನೋಟಿಸ್ ನಮಗೆ ಕೋರ್ಟ್ ಆರ್ಡರ್ಸ್ ಐತೆ, ನಾವು ಕೋರ್ಟ್ ಕೇವಿಯೇಟ್
ನಾನು ನಿಲ್ಸಲ್ಲ, ಏನಾಗಲ್ಲ.
ಸರ್. ಕೋರ್ಟ್ ಆರ್ಡರ್ ಪ್ರಕಾರ ಮಾಡಲಿ, ನಮ್ಗೆ ಏನೋ ಅಭ್ಯಂತರ ಇಲ್ಲ.
ತಗೊಂಡಿದೀವಿ. ಹಾ
ಮಾಡ್ತಾರೆ ಬಿಡಿ, ಮಾಡ್ಲಿ.
ಜಾಗದಲ್ಲಿದೆ ಮಾಡಲಿ ಸರ್, ಜಾಗದಲ್ಲಿದೆ ಮಾಡಲಿ.
ಸರ್ ಸರ್ ಅಳತೆ ಮಾಡಿ ನೋಟಿಸ್ ಕೊಡಕ್ಕೆ ಹೇಳ್ರಣ.
ತೆಗಿ ತೆಗಿ.
ತೆಗಿ ಬೇಡ,
ಇಲ್ಲ
ಅಳತೆ ಮಾಡಿ ನೋಟಿಸ್ ಜಾರಿ ಮಾಡ್ರೆ ನಾವೇ ಕಣ ಕೆಲಸ ಮಾಡ್ತಿದ್ವಿ.
ಆಯ್ತು, ಜಾಗ ಕೋರ್ಟ್ ಆರ್ಡರ್ ಪ್ರಕಾರ ಎಲ್ಲಿ ಜಾಗದಲ್ಲಿದೆ ಮಾಡಲಿ ಸರ್, ನಮ್ಗೇನೋ ಅಭ್ಯಂತರ ಇಲ್ಲ. ಅಲ್ಲಿ ಎಲ್ಲಿದೆ ಮಾಡಲಿ, ನಮಗೂ ತೊಂದರೆ ಇಲ್ಲ ಅದ್ರ ಬಗ್ಗೆ.
ಆಯ್ತಣ್ಣ, ಈಗ ಇದು ಎಂ ಐ ಜಾಗ ಅಂತ ಯಾರು ತೋರ್ಸಿರೋದು?
ಎಂ I ಜಾಗ ಅಂತ ಯಾರು ಹೇಳ್ತಿದ್ದಾರೆ?
ಅಲ್ಲ, ಇದು ಕನ್ಸರ್ವೆನ್ಸಿ ಅಂತ ಯಾರು ತೋರ್ಸಿರೋದು?
ಕನ್ಸರ್ವೆನ್ಸಿ ನಗರಸಭೆ ಅಂತ ಯಾರು ತೋರಿಸಿದ್ರು?
ಯಾರು ತೋರ್ಸಿರೋದು? ಮಾರ್ಕ್ ಎಲ್ಲಿ ಮಾಡಿದೀರಾ ನೀವು?
ಕಮಿಷನರ್ ಅಂತ ಯಾರು ತೋರಿಸಿದ್ರು?
ಟ್ರೆಂಚ್ ಹೊಡೆದಿರ, ನಾವ್ಯಾಕೆ?
ಮಾರ್ಕ್ ಬಂದು ಕೆಲಸ ಮಾಡೋಕ್ಕೆ ಇವನ್ ಈ ಸೈಡ್ ಮಾಡ್ಬೇಕಾದ್ರೆ ನಾನು ಏನು ಹೇಳಿಲ್ಲ, ಈ ಸೈಡ್ ಕೆಲಸ ಮಾಡೋಕ್ಕೂ ಇಲ್ಲ.
ಈ
ಇಲ್ಲ ಇಲ್ಲ ಸರ್,
ತೇಜಣ್ಣ.
ಅಣ್ಣ, ಈಗ ಆಯ್ತಣ್ಣ, ಈಗ ನಮ್ ಕೆಲಸ ನಿಲ್ಸಕ್ ಬಂದವರಲ್ಲ ಅಣ್ಣ, ನಮ್ ಕೆಲಸ ನಿಲ್ಸಿ ಅಂತ ಇವಾಗ ಯಾರು?
ನಾವು ಪವರ್ ಇಲ್ಲ ಮಾಡಿ ಅಂತ ಹೇಳಿಲ್ಲ
ಇಲ್ಲ, ಫೋನ್ ಮಾಡಿ ಮಾಡೋದಲ್ಲ, ಫೋನ್ ಮಾಡಿ ಹೇಳೋದು. ಸಾಹೇಬ್ರೆ, ನಾನು ತೀರಾ ಜಂಬ ಅಂದ್ರೆ ಏನ್ ಬೇಕಾದ್ರೆ ಇಪ್ಪತ್ನಾಲ್ಕು ಗಂಟೆ ಅರ್ಧ ಗಂಟೆ ಹೆಣ ಬಿದ್ದವ್ರು ಕೊಟ್ರ ಅಂತ ಸ್ವಲ್ಪ ಗಲಾಟೆ ಮಾಡ್ತಾನೆ ನಾನು.
ಸರ್. ತಮ್ಮ ಬಗ್ಗೆ ನಾವು ರೆಸ್ಪೆಕ್ಟ್ ಇದೆ ಸರ್, ಅದ್ರ ಬಗ್ಗೆ ನಾವು ಮಾಡ್ತಿಲ್ಲ.
ಅದು ರೆಸ್ಪೆಕ್ಟ್ ಕೊಟ್ಟಿದ್ರಾಗಲ್ಲ, ಇನ್ನೊಬ್ಬರನ್ನ ಮಾಡ್ರಿ.
ಅಲ್ಲ ಸರ್, ನಾವು ಹೇಳ್ತಿರೋದು ಇಲ್ಲಿ ಸರ್, ಈಗ ಕೋರ್ಟಲ್ಲಿ ಸ್ಟೇ ಇದೆ, ಇಲ್ಲಿ ಮಾಡಲಿ ಸರ್, ನಮ್ಗೇನು ಅಭ್ಯಂತರ ಇಲ್ಲ.
ಹಾಂ, ಮಾಡ್ಕೊಂಡಲ್ಲ ತೆಗಿಬೇಕು ಅನ್ನೋದು ಸಿ ಪ್ರಶ್ನೆ ಬೇರೆ.
ಇದು ಇದು ಮಾಡ್ಕೊಳ್ಳಿ ಸರ್, ನಮ್ಗೇನು
ಅವ್ರದ್ದೆಲ್ಲ ಯಾವನ್ ತಡೆದ್ರು.
ಅಲ್ಲ sir.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.